ಏನು ಸಂಗಣ್ಣ?
ಗಂಗಾ ನಿಮ್ಮಲ್ಲಿ ನಾಲ್ಕು ಏಕಾಂತಗಳು ಮಾತು ಮಾತಾಡಿ ಬರ್ತೇನೆ.
ನೋಡ್ ಗೆಳೆಯ, ಮಾತಾಡಕ ಬಂದಿ, ಅದ್ರ ಸಂಬಂಧ ಬೆಳತನಕ ಗುದ್ದಾಡಿದಿಗೆ ಮಿತ್ರ. ಆರ್ ಹೋಗ, ನಾ ನಿನಗೆ ಹೋಗಕ್ ಬ್ಯಾಡ ಅನ್ನೂಲ. ಆದ್ರ ಒಮ್ಮೆ ಬಿಟ್ಟು ಎರಡು ಸಲ ಕರಿತೇನ, ನೀ ಕರೆದ ಕೂಡಲೇ ಬಂದಿ ಇಬ್ರು ಕೂಡಿ ಊರಿಗೆ ಹೋಗಿ ಮುಟ್ಟುನ. ಇಲ್ಲ ಅಂದಿ ನಾ ಬಂದ ನನಗ ಆತ್ನ ಪದ ಆಡ್ಕೊಂತ ಹೋಗ್ಬಿಡ್ತಾನ ಮಿತ್ರ.
ನೋಡಿ ಮಿತ್ರ, ಒಂದ ಮಾತು ಕರಿಯಾಗ ಬರ್ತಾನೆ ಓ ಮಿತ್ರ.
ಬರಾವಣ ತಗೋ, ನನಗೆ ಗೊತ್ತಾಗೈತ್ ನೀ.
ಆ ಸಂಘ ನಾವಾದ್ರೆ ತಡ ಮಾಡದೆ ನಮ್ಮ ರಂಗಮಂಚಕ್ಕೆ ಹೋಗೋಣ, ಬೇಗನೆ ಬರುವಂತರಾಗಿರಿ. ಸಂಘ ಹೋಗೋಣಲ್ಲ? ಸಂಘ ಹೇಳ್ತೀನಿ ಕೇಳ್ರಿ. ಆ ಮರೆಯದಿರೋ ನಿನ್ನ ಪ್ರೇಮವಾ, ಮರೆಯದಿರೋ ಈ ಪ್ರೇಮವಾ,
ಮರೆಯಲಾರೆನಾ
ಈ ಪ್ರೇಮವ,
ಮರೆಯಲಾರೆನಾ ಈ ಪ್ರೇಮವ.
ಆ ಮರೆಯದಿರೋ ಈ ಪ್ರೇಮವಾ, ಮರೆಯದಿರೋ ನಿನ್ನ ಪ್ರೇಮವಾ,
ಮರೆಯಲಾರೆನಾ ಈ ಪ್ರೇಮವ, ಮರೆಯಲಾರೆನಾ ಈ ಪ್ರೇಮವ.
ನನ್ನ ಹೃದಯದ ರಾಜ ಬೇಗ ಬಾ, ನನ್ನ ಹೃದಯದ ರಾಜ ಬೇಗ ಬಾ, ಮರೆಯದಿರೋ ನಿನ್ನ ಪ್ರೇಮವಾ, ಮರೆಯದಿರೋ ನೀ ಪ್ರೇಮವಾ.
ಹೃದಯದ ರಾಜ ಓಡಿ ಬಾ,
ಮರೆಯಲಾರೆ ನೋಡಿ ಬಾ, ಮರೆಯಲಾರೆನಾ ಈ ಪ್ರೇಮವ, ಮರೆಯಲಾರೆನಾ ಈ ಪ್ರೇಮವ.
ಕನಸಿನಲ್ಲಿ ಬಂದು ಕುಂತಿ, ಮನಸ್ಸಿನಲ್ಲಿ ಬಂದು ನಿಂತಿ, ನನ್ನ ಒಲವಿನ ರಾಜ ಕನಸಿನ ರೋಜಾನಿ.
ಶಬಾಷ್.
ಕನಸಿನಲ್ಲಿ ಬಂದು ಕುಂತಿ, ಮನಸ್ಸಿನಲ್ಲಿ ಬಂದು ನಿಂತಿ, ನನ್ನ ಒಲವಿನ ರಾಜ ನಿನ್ನ ಪ್ರೀತಿಯ ರೋಜ.
ಆ ಕನಸಿನಲ್ಲಿ ಬಂದು ಕುಂತಿ, ಮನಸ್ಸಿನಲ್ಲಿ ಬಂದು ನಿಂತಿ, ನನ್ನ ಪ್ರೇಮದ ರಾಜ ಕನಸಿನ ರೋಜಾನಿ.
ಕನಸಿನಲ್ಲಿ ಬಂದು ಕುಂತಿ, ಬಂದು ನಿಂತೆ ನನ್ನ ಕನಸಿನ ರಾಜ ನಿನ್ನ ಪ್ರೀತಿಯ ರೋಜ.
ನನ್ನ ಹೃದಯದ ರಾಜ ಓಡಿ ಬಾ, ನನ್ನ ಹೃದಯದ ರಾಜ ಬೇಗ ಬಾ, ಮರೆಯದಿರೋ ಈ ಪ್ರೇಮವಾ, ಮರೆಯದಿರೋ ಈ ಪ್ರೇಮವಾ.
ಆ ಮರೆಯಲಾರೆ ನಾ ಈ ಪ್ರೇಮವ, ಮರೆಯಲಾರೆ ನಾ ಈ ಪ್ರೇಮವ.
ಆ ಹೊಳೆ ಹರಿದಂಗ ಬಾರೋ, ಮಳೆಯ ಸುರಿದಂಗ ಬಾರೋ, ನನ್ನ ಪ್ರೇಮದ ರಾಜ ಓಡಿ ಬೇಗ ಬಾ.
ಹೊಳೆಯ ಹರಿದಂಗ ಬಾರೋ, ಮಳೆಯ ಸುರಿದಂಗ ಬಾರೋ, ನನ್ನ ಪ್ರೇಮದ ರಾಜ ನೀನು ಓಡಿ ಬಾ.
ಆ ಹೊಳೆ ಹರಿದಂಗ ಬಾರೋ, ಮಳೆಯ ಸುರಿದಂಗ ಬಾರೋ, ನನ್ನ ಪ್ರೇಮದ ರಾಜ ಓಡಿ ಬೇಗ ಬಾ.
ಹೊಳೆಯ ಹರಿದಂಗ ಬಾರೋ, ಮಳೆಯ ಸುರಿದಂಗ ಬಾರೋ, ನನ್ನ ಪ್ರೇಮದ ರಾಜ ನೀನು ಓಡಿ ಬಾ.
ನನ್ನ ಹೃದಯದ ರಾಜ ಓಡಿ ಬಾ, ನನ್ನ ಹೃದಯದ ರಾಜ ಓಡಿ ಬಾ, ಮರೆಯದಿರೋ ಈ ಪ್ರೇಮವಾ, ಮರೆಯದಿರೋ ಪ್ರೇಮವಾ.
ಆ ಮರೆಯಲಾರೆನೋ ಈ ಪ್ರೇಮವ, ಮರೆಯಲಾರೆನಾ.
ಓಹೋ ಸಂಘ, ನಾವಾದ್ರೆ ತಡ ಮಾಡದೆ ನಮ್ಮ ರಂಗಮಂಚಕ್ಕೆ ಹೋಗುನು, ಬೇಗನೆ ಬರುವಂತರಾಗಿರಿ. ಸಂಘ ಹೋಗುನಲ್ಲ? ಆ ಸಂಘ ನಡ್ರಿ. ಆ ಬಾ ಸುಂದರ ಬಂದ ನೋಡ ಮಂದಿರ, ಬಾರೋ ಸುಂದರ ಬಂದ ನೋಡ ಮಂದಿರೇ, ಏನ ಚಂದ ಕಾಣಿಸತೈತಿ ನಮ್ಮ ಮಂದಿರ, ಎಟ್ಟ ಚಂದ ಕಾಣಿಸತೈತಿ ನಮ್ಮ ಮಂದಿರ.
ಬಾರೋ ಸುಂದರ ಬಂದ ನೋಡ ಮಂದಿರ, ಬಾರೋ ಸುಂದರ ಬಂದ ನೋಡು ಮಂದಿರ, ಏನ ಚಂದ ಕಾಣತೈತಿ ಮಂದಿರ, ಎಷ್ಟ ಚಂದ ಕಾಣತೈತಿ ನಮ್ಮ ಮಂದಿರ.
ಸುತ್ತ ಮುತ್ತ ಇರುವುದು ತೆಂಗಿನ ಭಾಟ, ನಟ್ಟ ನಡವ ಇರುವುದು ಬಾಳಿ ತೋಟ.
ಮುತ್ತ ಇರುವುದು ತೆಂಗಿನ ತೋಟ, ನಟ್ಟ ನಡಬರಕ ಇರುವುದು ಬಾಳಿ ತೋಟ.
ಸಂಘ ನಡ್ರಿ ಹೋಗುನು. ಏನ ಚಂದ ಇದು ನಮ್ಮ ಮಂದಿರ ನೋಡು, ಏನ ಚಂದ ಇದು ನಮ್ಮ ಮಂದಿರ ನೋಡು, ಬಾರೋ ರಾಜ.
ಬಾರೋ ಸುಂದರ ಬಂದ ನೋಡು ಮಂದಿರ, ಬಾರೋ ಸುಂದರ ಬಂದ ನೋಡ ಮಂದಿರ, ಏನ ಚಂದ ಕಾಣತೈತಿ ನಮ್ಮ ಮಂದಿರ, ಏನ ಚಂದ ಕಾಣತೈತಿ ನಮ್ಮ ಮಂದಿರ.
ಶಬಾಷ್.
ಹಾಲಿಗೆ ಹಾಕಿದಂಗೆ ಆಗಿತೋ ಹೆಪ್ಪ, ಕಣ್ಣಿಗೆ ಬಂದಂಗ ಆಗಿತೋ ಜಂಪ.
ಹಾಲಿಗೆ ಹಾಕಿದಂಗ
ಆಗೈತೋ ಯಪ್ಪ, ಕಣ್ಣಿಗೆ ಬಂದಂಗ ಆಗತೋ ತಪ್ಪ.
ಯಪ್ಪ, ಕಣ್ಣಿಗೆ ಬಂದಂಗ ಆಗೇತೋ ಜಂಪ.
ನೋಡೋ ನಮ್ಮ ಮಂದಿರ ಏನ ಚಂದ ಇದು, ನೋಡೋ ನಮ್ಮ ಮಂದಿರ ಏನ ಚಂದ ಇದು, ಬಾರೋ ರಾಜ.
ಶಬಾಷ್. ಹೌದಾ? ಹೌಲ ಹೌಲ ಹೌಲ.
ಬಾರೋ ಸುಂದರ ಬಂದ ನೋಡ ಮಂದಿರ, ಏನ ಚಂದ ಕಾಣತೈತಿ ನಮ್ಮ ಮಂದಿರ, ಏನ ಚಂದ ಕಾಣತೈತಿ ನಮ್ಮ ಮಂದಿರ.
ಬೆಳಗಾವಿಯ ಪರ ಸುಳ್ಳವಾಯಿತು ನಂದು, ಬೆಳಗಾವಿಯ ಪರ ಸುಳ್ಳವಾಯಿತು ನಂದು, ಬೆಳಗಾವಿಯ ಪರ ಸುಳ್ಳವಾಯಿತು ನಿಂದು, ಶಾಪುರಿಗಾಸ್ತಿ ಬಲು ಶಿಸ್ತ.
ಬೆಳಗಾವಿಯ ಪರ
ಬೆಳಗಾವಿಯ ಪಾರ ಸುಳ್ಳವಾದಿತೋ ನಿನ್ನ, ಬೆಳಗಾವಿಯ ಪಾರ ಸುಳ್ಳವಾದಿತೋ ನಿನ್ನ.
ಬೆಳಗಾವಿಯ ಪರ ಸುಳ್ಳವಾಯಿತು ನಂದು, ಬೆಳಗಾವಿಯ ಪರ ಸುಳ್ಳವಾಯಿತು ನಂದು, ಶಾಪುರಿಗಾಸ್ತಿ ಬಲು ಶಿಸ್ತ.
ಬೆಳಗಾವಿಯ ಪಾರ ಸುಳ್ಳವಾದಿ.
ಮೂರು ಚಂದಿಲ ಸಪನ ಬಿದ್ದಿತ್ತೊಂದಿ ಪರಿತ, ಮೂರು ಚಂದಿಲ ಸಪನ ಬಿದ್ದಿತ್ತೊಂದಿ ಪರಿತ, ಸಂಗನ ಕೈಯಲ್ಲಿ ಕಂಕಣ.
ಕಂಕಣ.
ಮೂರು ಚಂದಿಲ ಸಪನ ಬಿದ್ದಿತ್ತೊಂದಿ ಪರಿತ, ಮೂರು ಚಂದಿಲ ಸಪನ ಬಿದ್ದಿತ್ತೊಂದು ಪರಿತ ಸಂಗನ ಕೈಯಲ್ಲಿ ಕಂಕಣ. ಮೆರವಣಿಗೆ ನಡೆದಿತ್ತು ನಮ್ಮ ವ್ಯಾಪಾರದಲ್ಲಿ, ಮೆರವಣಿಗೆ ನಡೆದಿತ್ತು ನಮ್ಮ ವ್ಯಾಪಾರದಲ್ಲಿ, ಸಂಜ್ಞಾನ ಮೈಯಲ್ಲಿ ಅರಿಶಿನ.
ನಮ್ಮ ವ್ಯಾಪಾರ.
ಬೆಳಗಾವಿ ವ್ಯಾಪಾರ ಸುಲಭವಾಯಿತು ನಂದು, ಬೆಳಗಾವಿ ವ್ಯಾಪಾರ ಸುಲಭವಾಯಿತು ನಂದು, ಚಾಪುರಿ ಗೋಷ್ಠಿ ಬಲು ಶಿಸ್ತ.
ಏ ಬೇಗರು, ವ್ಯಾಪಾರ ಮಾಡ್ಲಿಕ್ಕಾಗಿ ಹಣವನ್ನು ಕಡಿಮೆಗಿರುವುದು. ಹಣವನ್ನು ತೆಗೆದುಕೊಂಡು ಗಂಗಣ್ಣ ಕೈಯಲ್ಲಿ ಕೀಲಿ ಕೈಯನ್ನು ಕೊಟ್ಟು ಹಣವನ್ನು ತೆಗೆದುಕೊಂಡು ಬರುವಂತ ನಾವು.
ಆತ್ ನೋಡ್ಪ ಕಾಕ್, ಹೋಗಿ ಬರ್ತಾನ. ಅದ್ ಮನ್ಯಾಗ ಯಾರ್ತಾರಪ್ಪ?
ನಿರಪಕ್ಷ ಬಸವಂತ ಇರುತ್ತಾರೆ. ಅದು ಅಲ್ಲದೆ ಗಂಗಾದ್ರು ಇರುತ್ತಾರೆ. ಹೋಗಿ ಬರುವಂತ ನಾವು.
ಶಬಾಷ್.
ಆತ್ ನೋಡ್ಪ, ಹೋಗಿ ಬರ್ತಾನ. ಚಿಗವ, ಬೇ ಚಿಗವ.
ಯಾರಪ್ಪ ಅವ್ರು ಹೊರಗೆ ಬಂದವರು?
ನಾವೇ ಚಿಗವ ಬ್ಯಾಗರ್ಯ.
ಬ್ಯಾಗರಿ, ಯಾಕೋ ಬ್ಯಾಗರಿ, ಯಾಕೆ ಬಂದಿ?
ವ್ಯಾಪಾರ ಮಾಡ್ಲಾಕ ಹಣ ಕಡಿಮೆ ಆಗ್ಯಾವ ಬೇ.
ವ್ಯಾಪಾರ?
ಹಾ.
ಏನಾಯ್ತು, ಹಣ ಕಡಿಮೆ ಬಿದ್ದೈತಿ?
ಹ್ಞೂ ಬೇ, ಮತ್ ಕಾಕ ಕಿಲಿಕಾಯಿ ಕೊಟ್ಟಾನು, ಕಿಲಿಕಾಯಿ ತಗೋ, ಹಣ ಕೊಡ್ಬೇ.
ಆಹಾ, ಅಲ್ಲೋ ಬ್ಯಾಗರಿ, ವ್ಯಾಪಾರ ಹೋಗಿ ನಾನು ಅಟ್ಟ ಗಳಿಸ್ಕೊಂಬರ್ತಾನೆ ಇಟ್ಟು ಗಳಿಸ್ಕೊಂಬರ್ತಾನೆ ಅಂತ ಹೇಳಿ ಮತ್ತು ಸಾಲ ಮಾಡ್ಕೊಂಡು ಮನೆಗೆ ಬಂದ್ರಿ.
ಏನ್ ಮಾಡುದು ಬೇ, ಲಾಭ ಲುಕ್ಸಾನ ಯಾರ್ ಕಂಡಾರ?
ಹೌದು, ಅಂದ್ರ ಮಾಡ್ ಮಾಡ್
ಈ ಕಡಿಮೆಗೆ ಅವು ಕೊಡ್ಬೇ.
ಆಗ್ಲಿಪ್ಪ, ಅಂದ್ರೆ ಖರೀದಿ ಮಾಡ್ತಾ ಜಾಸ್ತಿ ಮಾಡಿದಾರೆ, ಅದಕ್ಕೆ ಹಣ ಕಡಿಮೆ ಬಿದ್ದೈತಿ. ಅಂದ್ರ ಬೇಗಾರಿ ಹಣ ಇಸ್ಕೊಂಡು ಹೋಗಾಕ್ ಬಂದಿಲ್ಲ. ಆಗ್ಲಿ ಬೇಗಾರಿ, ಎಷ್ಟಪ್ಪ ಅಂದ್ರ ಒಂದ್ 10,000 ರೂಪಾಯಿ ಕಡಿಮೆ ಬಿದ್ದೈತಿ.
ಹೇಳ್ಬೇ. ಹ್ಞೂ ಬೇ.
ಆ ಬೇಗಾರಿ ತಗೋರಪ್ಪ.
ತಾ ಬೇ.
ಸಂಗಣ್ಣ, ಏ ಸಂಗಣ್ಣ, ಸಂಗಣ್ಣಗೆ ಇನ್ನೇನ್ ಚಿಂತಿ?
ಏನ್ ಬೇ ಚಿಗವ ಇದ?
ಬ್ಯಾಸ್ಗ ಮಕ್ಕೊಂದಾನ. ಸಂಗಣ್ಣಗೆ ಇನ್ನೇನ್ ಚಿಂತಿ? ಬ್ಯಾಚ್ಗ ಮಕ್ಕೊಂದಾನ. ಇನ್ನೇನು ಭಾಳ ಅಂದ್ರೆ ನಮಗೇನು ಖಬರ ಇಲ್ಲ. ಆತ ನಡಿತಾನ ನಮ್ಮ ಮನೆಗೇನು.
ಏನ್ ಬೇ ಚಿಗವ ಇದ?
ಏನಾಯ್ತು ಬೇಗಾರಿ?
ಕಾಕ ನೋಡ್ರ, ಮನ್ಯಾಗ ಇರ್ಪಾಕ್ಷಿ ಬಸವಂತ ನನ್ನ ತಮ್ಮಗಳ ದೊಡ್ಡ ಪೈಲ್ವಾನ್ರದಾರ ಅಂತ ಇದ.
ಹೌದಲ್ಲ?
ಇಲ್ಲಿ ನೋಡ್ರ ಸಂಗಣ್ಣ ಬಳ ಅಂತ ಕೇಳಿ ಬರತ್ತಲ್ ಬೇ, ಏನಿದ್ ಗದ್ಲ?
ಓಹೋ, ಏ ಬೇಗಾರಿ, ಇರ್ಲಿ, ನಿನ್ನ ಬಂದ ಕೆಲಸ ಸುದ್ದಾಗಿತ್ತಲ್ಲ ಬೇಗಾರಿ, ಸುಮ್ಮನೆ ಹೋಗುವಂತ ನಾವು.
ಆತೋ ಬೇ, ನಮಗರೆ ಅದಕ್ ಬೇಕು, ದುಡ್ಡು ತಿನ್ನು ಮನುಷ್ಯನ.
ಹೌದು, ಊರು ಸಾಬ್ರಿ ನಿನಗೆ ಅದಕ್ಕೆ ಬೇಕು.
ಆಯ್ತೋ ಬೇ, ಹೋಗಿ ಬರ್ತಾನೆ.
ಆ ಬೇಗಾರಿ ಹೋಗಿ ಬಾರಪ್ಪ.
ಕಾಕ, ಏ ಕಾಕ, ಅಯ್ಯೋ ಕಾಕ, ಚೀಗವು ಏನ ಗಾತ ಮಾಡಿಳು,
ಚೀಗವ್ವನ ಗಾತ ಮಾಡ್ಯಾಳೋ.
ಗಾತ ಮಾಡಿಳು. ಅಯ್ಯೋ ಕಾಕ,
ಅಯ್ಯೋ ಕಾಕ, ಚೀಗವ್ವನ ಗಾತ ಮಾಡ್ಯಾಳೋ.
ಬಾಳ ಕೆಟ್ಟ ಈಗಿನ
ಏನ ಕೆಟ್ಟ ಈಗಿನ ಹಲಕಟ್ಟ ಹೆಂಗಸೂರು, ಏನ ಕೆಟ್ಟ ಈಗಿನ ಹಲಕಟ್ಟ ಹೆಂಗಸೂರು.
ಈಗಿನ ಹಲಕಟ ಹೆಂಗಸು, ಬಾಳ ಕೆಟ್ಟ ಈಗಿನ ಹಲಕಟ ಹೆಂಗಸೂರು.
ಕಾಕ ಚೀಗವ್ವನ ಗಾತ.
ಅಯ್ಯೋ ಕಾಕ, ಚೀಗವು ಏನ ಗಾತ ಮಾಡಿಳು, ಬಾಳ ಕೆಟ್ಟ ಈಗಿನ ಹಲಕಟ ಹೆಂಗಸೂರು.
ಅಯ್ಯ
ಕಾಕ, ಏ ಕಾಕ,
ಏನು ಬೇಗಾರೆ ಏನಾಗಿರುವುದು?
ಏನಪ್ಪಾ ಕಾಕ, ನೀ ನೋಡ್ರ ಮನ್ಯಾಗ ನನ್ನ ತಮ್ಮಗಳು ಇರ್ಪಾಕ್ಷಿ ಬಸವಂತ ದೊಡ್ಡ ಪೈಲ್ವಾನ್ರದಾರ ಅಂತ ಹೇಳಿದಿ. ಅಲ್ಲಿ ನೋಡ್ರಿ ಸಂಗಣ್ಣ ಬಾಳ ಅಂತ ಕೇಳಿ ಬರತ್ ನೋಡು. ಓ ಕಾಕ,
ಏನು ಹೇಳುತ್ತಿರುವುದು ಬೇಗಾರೆ ನೀನು?
ಅಲ್ಲಿ ಮಾತಾಡೋದು ಕೇಳೇನಪ್ಪ.
ಹಾಳ ಮಾಡಿದ್ದು ಹಾಳ, ಮಗ ಮಾಡಿದ್ದು ಮಧ್ಯಮ, ಸ್ವತಃ ನಾನು ಹೋಗಿ ನೋಡುದು ಉತ್ತಮ.
ಶಬಾ
ಬೇಗಾರೆ ಹೋಗುವನಂತ ನಾವು
ನಡಿ ಕಾಕ, ನಡಿ.
ಏನ್ ಮಾಡ್ತಿದ್ದಾಳಪ್ಪ ಗಂಗಿ? ಏನ್ ಮಾಡ್ತಿದ್ದಲ್ಲಪ್ಪ ಗಂಗಿ ಒಳಗ ತಗಿ ಒಲ್ಲ ನನಗ ಒಂದ ಅಲ್ಲ ತಾತೋ ಬಾಗಿಲದಾಗ. ಏನ್ ಮಾಡ್ತಿದ್ದಲ್ಲಪ್ಪ ಗಂಗಿ ಒಳಗ ಕದ ತೆಗಿವಲ್ಲ ನನಗ ಬಂದ ಅಣ್ಣ ಬಾಳ ತಾತೋ ಬಾಗಿಲದಾಗ.
ಬಹಳ ಹುಷಾರ ಕಾಕ.
ಇಲ್ಲ ಕುಂದರತನ ಬಾಗಿಲಾಗ ಸಂಜ್ಞಾ ಬರಲ್ಲ ಹೊರಗ ಕಡ್ದ ಚೂರ್ ಮಾಡ್ತೇನ ಈಗಿಂದೀಗ.
ಮಾಡ್ತೇನೋ ಬ್ಯಾಟ್ ಬರ್ತದ ಮಗನ, ಬಹಳ ಹುಷಾರ.
ಇಲ್ಲ ಕುಂದರತನ ಬಾಗಿಲಾಗ ಸಂಜ್ಞಾ ಬರಲ್ಲ ಹೊರಗ ಕಡ್ದ ಚೂರ್ ಮಾಡ್ತೇನ ಈಗಿಂದೀಗ.
ಹೊರ್ತಕ್ಕೆ ಯಾರು ತೊಂದರೆ ಮಗ?
ಕೊಂಡ ಮಾಡು ಮಗಳ.
ಮೈಗೆ ಹತ್ತಿ ನೋಡ್ತೇನ ಕಿಂಡಿಕ್ಯಾಗ, ಸಂಶಯ ಬಂದತ ನನಗ, ಹಂಗ ಸಂಗ ಮಾಡ ಗಂಗಿ ಒಳಗಿಂದೊಳಗ. ಏನ್ರಿ, ಹೊಂಗಲೂರಾಗ ಲಗಳಾರ ಮನಿ ಅನ್ನೋದು ಹೇಳೈತ್ರಲ್ರಿ, ಹೂ ಮಾರು ಮಣಿ ಹುಲ್ಲು ಮಾರಾಕತ್ರಿ.
ಏನು ಅವಳು ಹೇಳಿದ್ದು ಒಂದೇ ಆಗಿತ್ತು, ಊರಾಗ ಜನ ಮಾತಾಡುದು ಒಂದೇ ಇತ್ತು. ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಂತು ಅಂತೇ ಗಾದಿ ಮಾತಿರುವುದು.
ಸಬಾಸ್.
ಸ್ವತಃ ನೋಡೋದು ಹೋಗಿ ನೋಡುತ್ತೇನೆ. ನಡಿ ಬೇಗನೆ ಹೋಗೋಣ.
ಹೌದಾ?
ನಡಿಕಾಕ ಹೋಗೋಣ.